ಒಡಹುಟ್ಟಿದ ಮೂವರು ಸಹೋದರರು ಹಾಗೂ ಇಬ್ಬರು ಸಹೋದರಿಯರ ಹೆಸರು ಒಂದೇ ಇಟ್ಟು ಕರೆಯುವ ಅಪರೂಪದ ಕತೆ ಹಿಂದಿನ ಗುಟ್ಟೇನು ಕೇಳಿದ್ದೀರಾ? ಹೌದು, ಇದು ಅಚ್ಚರಿ ಎನಿಸಿದರೂ ಸತ್ಯ. ಒಂದೇ ಊರಿನಲ್ಲಿ ಒಂದೇ ಹೆಸರಿನ ಅನೇಕರು ಇರುವುದು ಸರ್ವೇ ಸಾಮಾನ್ಯ. ಅಷ್ಟೇ ಯಾಕೆ, ಒಂದು ಸಮುದಾಯದಲ್ಲಿ ನಾಲ್ಕೈದು ಜನ ಹೆಸರು ಒಂದೇ ಇರುವುದು ಕೂಡ ಸಾಮಾನ್ಯವೇ ಎನಿಸಬಹುದು. ಆದರೆ ಮೂವರು ಖಾಸಾ ಸಹೋದರರ ಹೆಸರು ಒಂದೇ ಇರುವುದು ಅತ್ಯಂತ ವಿಶಿಷ್ಟವೂ ಅದ್ಭುತವೂ ಹೌದು. ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಯನಗುಂದ ಗ್ರಾಮದಲ್ಲಿದ್ದಾರೆ ಈ ತ್ರಿಮೂರ್ತಿ ಸಹೋದರರು. ಅಂದಹಾಗೆ ಆ ಮೂವರು ಸಹೋದರರ ಅಪರೂಪದ ಹೆಸರು ಗಂಗಾರಾಮ್. ಗಂಗಾರಾಮ್ ಎಂಬ ಹೆಸರಿರುವ ಈ ಮೂವರು ಕುಂಬಾರ ಸಮುದಾಯದವರು. ಮಹಾರಾಷ್ಟ್ರದ ನಾಂದೇಡ್ ಜಿಲ್ಲೆಯಲ್ಲಿ ಬರುವ ಗಂಗಾ ನದಿ ಬಳಿ ಇರುವ ದೇವಸ್ಥಾನ ಇವರ ಮನೆ ದೇವರು. ಈ ಮೂವರು ಹುಟ್ಟುವ ಮುನ್ನ ಜನಿಸಿದ ಮಕ್ಕಳು ವಿವಿಧ ಕಾಯಿಲೆಗಳಿಗೆ ತುತ್ತಾಗಿ ಮರಣ ಹೊಂದಿದರು. ಹುಟ್ಟಿದ ಮಕ್ಕಳೆಲ್ಲ ಸಾಯುತ್ತಿರುವುದು ಹೀಗೇಕೆ ಎಂದು ತಿಳಿದ ಅವರ ಪೋಷಕರು ನಾಂದೇಡ್ ಜಿಲ್ಲೆಯ ಗಂಗಾ ನದಿಗೆ ತೆರಳಿ ದೇವರಲ್ಲಿ ಹರಕೆ ಹೊತ್ತರು. ಜನಿಸಿದ ಮಕ್ಕಳೆಲ್ಲರೂ ಮರಣ ಹೊಂದುತ್ತಿರುವುದನ್ನು ಕಂಡ ಪೋಷಕರು ಚಿಂತೆಗೀಡಾಗಿ ಗಂಗಾದೇವಿ ದೇವರ ಮೊರೆ ಹೋದರು. ಇನ್ಮುಂದೆ ನಮಗೆ ಹುಟ್ಟಿದ ಮಕ್ಕಳೆಲ್ಲರಿಗೂ ಗಂಗಾ ಎಂದೇ ಹೆಸರಿಟ್ಟು ಕರೆಯುವೆ ಎಂದು ಹರಕೆ ಹೊತ್ತಿದರು. ತದನಂತರ ಜನಿಸಿದ ಮೂರು ಜನ ಗಂಡು ಮಕ್ಕಳಿಗೆ ಗಂಗಾ ನದಿಯ ಹಿನ್ನೆಲೆಯಾಗಿ ಗಂಗಾರಾಮ್ ಹಾಗೂ ಇಬ್ಬರು ಹೆಣ್ಣು ಮಕ್ಕಳ ಹೆಸರು ಗಂಗವ್ವ ಎಂದು ನಾಮಕರಣ ಮಾಡಿದರು ಎಂದು ಹೇಳಲಾಗುತ್ತಿದೆ. ದೇವರ ಮೇಲಿನ ಭಕ್ತಿ ನಂಬಿಕೆಯಿಂದ ಹೀಗೆ ಎಲ್ಲರ ಹೆಸರು ಗಂಗಾ ಎಂಬ ನಾಮದಿಂದ ಆರಂಭವಾಗುತ್ತದೆ. ಗಂಗಾದೇವಿ ನಮ್ಮ ಆರಾಧ್ಯ ದೈವ, ನಾವು ಅವರನ್ನೇ ಸ್ಮರಿಸುತ್ತೇವೆ. ಈಗಲೂ ವರ್ಷಕ್ಕೊಮ್ಮೆ ದರ್ಶನ ಪಡೆಯಲು ಹೋಗುವುದು, ಜವಳ ಸೇರಿದಂತೆ ಇತರ ಕಾರ್ಯಕ್ರಮ ಗಂಗಾದೇವಿ ದೇವರ ಬಳಿ ತೆರಳಿ ಮಾಡುತ್ತೇವೆ ಎಂದು ಈ ಸಹೋದರರು ತಿಳಿಸಿದ್ದಾರೆ.